ನಮಸ್ತೆ ಫ್ರೆಂಡ್ಸ್, ನಮ್ಮನೆ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ. ನಾನಿವತ್ತು ಒಂದು ಸೋರೆಕಾಯಿಯನ್ನು ತೊಗೊಂಡಿದ್ದೇನೆ. ಸೋರೆಕಾಯಿ ಸಾರು ಮಾಡುವಂಥ ಇದು ಸಣ್ಣ ಗಾತ್ರದಲ್ಲಿದೆ. ಅದಕ್ಕೆ ಬೆರಕೆಯಾಗಿ ಅಂದರೆ ಒಟ್ಟಿಗೆ ಸೇರಿಸ್ಕೊಂಡು ಎರಡು ಬಾಳೆಕಾಯಿಯನ್ನು ತೊಗೊಂಡಿದ್ದೆ, ಸಾರಿನ ಬಾಳೆಕಾಯಿ ಇದು. ನನಗೆ ಸಾರು ಮಾಡಿದರೆ ಅದರಲ್ಲಿ ಸ್ವಲ್ಪ ತುಂಡು ಜಾಸ್ತಿ ತಿನ್ನುವ ಅಭ್ಯಾಸ, ಹಾಗಾಗಿ ಇದೆರಡನ್ನು ಬೆರಕೆ ಮಾಡಿ ಸಾರು ಮಾಡ್ತೇನೆ. ಅದಕ್ಕೆ ಬೇಳೆಕಾಳು ಏನು ಹಾಕ್ಕೊಳ್ತಾ ಇಲ್ಲ ನಾನು. ಮೊದಲಿಗೆ ನಾನು ಇದನ್ನು ವಾಶ್ ಮಾಡಿ ಕಟ್ ಮಾಡಿಕೊಳ್ತೇನೆ, ಹಾಗೆ ಇದರ ಸಿಪ್ಪೆ ತಗೊಳ್ತೇನೆ. ನೀವು ನೋಡ್ತಾ ಇರ್ಬೋದು, ತುಂಬ ಎಳೆಯದಾಗಿದೆ ನೋಡಿ. ಇದು ಕ್ಲೀನಾಗಿ ಕತ್ತಿ ತಾಗ್ತಾ ಇದೆ. ಇದಕ್ಕೆ ಕತ್ತಿ ತಾಗೋದಿಲ್ಲ, ಗಟ್ಟಿ ಇದೆ ಅಂತಾದರೆ ಇದರ ಮೇಲಿನ ಇದನ್ನು ತೆಗಿಬೇಕಾಗ್ತದೆ ಸಿಪ್ಪೆಯನ್ನು. ನಾನು ಸಿಪ್ಪೆಯೂ ತೆಗಿತಿಲ್ಲ, ಇದರ ಬೊಂಡು ಅಥವಾ ಇದರ ಒಳಗಿನ ಭಾಗವನ್ನು ತೆಗೆಯುವುದಿಲ್ಲ. ನೋಡಿ, ತುಂಬ ಎಳೆಯದಾಗಿದೆ. ಹಾಗಾಗಿ ಇದನ್ನು ಹೀಗೇ ಕಟ್ ಮಾಡಿ ಈ ಸೈಜಲ್ಲಿ ಕಟ್ ಮಾಡಿ ಹಾಕ್ಕೊಳ್ತೇನೆ. ಈಗ ಎಲ್ಲ ಕಟ್ ಮಾಡಿಕೊಂಡಿದ್ದೇನೆ. ಒಂದು ಸ್ವಲ್ಪ ನೀರು ಹಾಕಿ ಒಂದು ಸಲ ವಾಶ್ ಮಾಡಿಕೊಳ್ಳುವ ಇದನ್ನು. ಈಗ ಮಣ್ಣಿನ ಪಾತ್ರೆಗೆ ಇದನ್ನು ಹಾಕ್ಕೊಂಡಿದ್ದೇನೆ, ತೊಳೆದುಬಿಟ್ಟು ಸಾರು ಮಾಡುವ ತಪ್ಪಲೆ ಇದು. ಹಾಗೆ ಬಾಳೆಕಾಯಿಯನ್ನು ಸಿಪ್ಪೆ ತೆಗೆದು ಹಾಕ್ಕೊಳ್ತೇನೆ, ಕಟ್ ಮಾಡಿಕೊಳ್ಳುವ. ಈ ಥರ ಮೇಲ್ಗಡೆ ಸಿಪ್ಪೆಯನ್ನು ಮಾತ್ರ ತೊಗೊಂಡ್ರೆ ಆಯಿತು, ಒಳ್ಳೆ ದಪ್ಪ ಸಿಪ್ಪೆ ತೆಗಿಲಿಕ್ಕಿಲ್ಲ. ಹೀಗೆ ತೆಗೆದು ನೀರಲ್ಲಿ ಹಾಕ್ಕೊಳ್ಬೇಕು. ಇದನ್ನೀಗ ಕಟ್ ಮಾಡಿ ನೀರಿಗೆ ಹಾಕ್ಕೊಳ್ಬೇಕು, ಇಲ್ಲಾಂದರೆ ಒಂಥರ ಅಂಟು ಬರ್ತದೆ, ಅಂದರೆ ಕೈಗೆಲ್ಲ ಗಮ್ ಥರ ಅಂಟ್ಕೊಳ್ತದೆ. ನೀರಿಗೆ ಹಾಕ್ಕೊಳ್ಬೇಕು ಇದನ್ನು. ಈಗ ಬಾಳೆಕಾಯನ್ನು ಕೂಡ ಸೋರೆಕಾಯಿ ಜೊತೆಯಲ್ಲಿ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಈಗ ಪಾತ್ರೆಯನ್ನು ಸ್ಟವ್ ಉರಿಸ್ಕೊಂಡು ಸ್ಟವ್ ಮೇಲೆ ಇಟ್ಕೊಳ್ತೇನೆ. ಇದಕ್ಕೆ ತುಂಬ ನೀರು ಹಾಕೋದು ಬೇಡ, ಇದು ಮುಳುಗುವಷ್ಟು ಅಲ್ಲಿ ಎಷ್ಟು ಬೇಕು ಒಂದು ಅಂದಾಜು ನೀರನ್ನು ಹಾಕ್ಕೊಳ್ಳುವ. ನಾನೊಂದು 4 ಗ್ಲಾಸ್ ನೀರನ್ನು ಹಾಕ್ಕೊಳ್ತಾ ಇದ್ದೇನೆ, ಇಷ್ಟು ಸಾಕು. ಇದಕ್ಕೆ ಸ್ವಲ್ಪ ರುಚಿಗೆ ಅಂದರೆ ಬೇಯುವಾಗ ಅದು ಇದು ತರಕಾರಿ ಚೆನ್ನಾಗಿ ಅದರ ಉಪ್ಪನ್ನು ಎಳ್ಕೊಂಡ್ರೆ ಸಾರು ರುಚಿಯಾಗಿರ್ತದೆ. ಈಗಲೇ ಇದಕ್ಕೆ ಒಂದು 2 ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಳ್ತೇನೆ. ಇನ್ನು ಇದಕ್ಕೆ ಮುಚ್ಚಿಟ್ಟು ಬೇಯಿಸ್ತೇನೆ. ನಾನು ಒಂದು ಮೀಡಿಯಮ್ ಸೈಜ್ ತೆಂಗಿನಕಾಯಿಯನ್ನು ತೊಗೊಂಡಿದ್ದೇನೆ, ಇದನ್ನು ಪೂರ್ತಿ ಹಾಕ್ಕೊಳ್ತೇನೆ. ಫಸ್ಟ್ ಇದನ್ನು ತುರ್ಕೊಳ್ಳುವ ಕಟ್ ಮಾಡಿ. ಈಗ ಒಂದು ಈರುಳ್ಳಿ, 2 ಹಸಿಮೆಣಸಿನ್ಕಾಯಿ ಹಾಗೂ ಒಂದು ಟೊಮೆಟೊವನ್ನು ಕಟ್ ಮಾಡಿ ಬೇಯುವುದರ ಜೊತೆಯಲ್ಲೇ ಹಾಕ್ತೇನೆ, ತರಕಾರಿ ಜೊತೆಯಲ್ಲೇ. ಈಗ ತೆಂಗಿನಕಾಯಿಯನ್ನು ಈ ಥರ ರುಬ್ಬಿಕೊಂಡು ಬಂದಿದ್ದೀನಿ, ತುರಿದು ಇದು ಮಾಡ್ಕೊಂಡಿದ್ದೀನಿ, ತುರ್ಕೊಂಡಿದ್ದೀನಿ. ಹಾಗೆ ಅದರ ಜೊತೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಮತ್ತು ಜೀರಾ ಪೌಡ್ರನ್ನು ಹಾಕ್ಕೊಂಡಿದ್ದೇನೆ. ಒಂದು 5 ಊರಿನ ಮೆಣಸಿನ್ಕಾಯಿ ಮತ್ತು ಒಂದು 5 ಬ್ಯಾಡಗಿ ಮೆಣಸಿನ್ಕಾಯಿ, ಹಾಗೆ ಒಂದು 6 ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಕರಿಮೆಣಸಿನ ಪೌಡ್ರು, ಒಂದು ಸಣ್ಣ ಈರುಳ್ಳಿಯನ್ನು ಹಾಕ್ಕೊಂಡಿದ್ದೇನೆ. ಮತ್ತು ಇದು ಹುಳಿ ಪೌಡ್ರನ್ನು ಹಾಕ್ಕೊಂಡಿದ್ದೇನೆ. ಇದು ಪೌಡ್ರ್ ಬೇಕಾ ಅದೇ ಆಗಬೇಕು ಅಂತಿಲ್ಲ, ವಾಟೆ ಹುಳಿ ಅಥವಾ ಹುಣಸೆ ಹುಳಿಯನ್ನು ಸಹ ಹಾಕ್ಕೊಳ್ಬೋದು. ಈಗ ಇದರ ಜೊತೆಯಲ್ಲಿ ನಾನು ಸ್ವಲ್ಪ ಇಂಗನ್ನು ಸೇರಿಸ್ಕೊಳ್ತೇನೆ, ಕಡಿಯುವಾಗಲೇ ಹಾಕ್ಕೊಳ್ತೇನೆ ಮಸಾಲೆ ರುಬ್ಬುವಾಗ.
ಮಸಾಲೆಯನ್ನು ರುಬ್ಕೊಂಡು ಬಂದಿದ್ದೇನೆ. ತರಕಾರಿ ಬೇಯ್ತಾ ಬಂತು, ಬೆಂದಿದೆ ನೋಡಿ. ಕ್ಲೀನಾಗಿ ಬೆಂದಿದೆ. ಈಗ ಮಸಾಲೆ ಕಡ್ದಿಟ್ಕೊಂಡದನ್ನು ಇದಕ್ಕೆ ಹಾಕ್ಕೊಳ್ಬೇಕು. ಮಸಾಲೆ ಹಾಕ್ಕೊಂಡಿದ್ದೇನೆ ನೋಡಿ. ಇದಕ್ಕೆ ಎಷ್ಟು ನೀರು ಬೇಕು ಅಂತ ನೋಡಿಕೊಂಡು ನೀರು ಹಾಕ್ಕೊಂಡ್ರಾಯ್ತು. ಗಟ್ಟಿ ಬೇಕಿದ್ದರೆ ಹೀಗೇನೆ ಇಟ್ಕೊಳ್ಬೋದು ಗಸಿ ಥರ, ಇಲ್ಲಾಂದರೆ ಜಾರ್ ತೊಳೆದು ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಬೋದು. ನಾನೊಂದು ಅರ್ಧ ಲೀಟ್ರಷ್ಟು ನೀರನ್ನು ಇದಕ್ಕೆ ಹಾಕ್ಕೊಳ್ತೇನೆ. ಇನ್ನೂ ಸ್ವಲ್ಪ ಹಾಕ್ಕೊಳ್ಬೋದು. ಅನ್ನಕ್ಕೆಲ್ಲ ಸ್ವಲ್ಪ ಸಾಂಬಾರು ಜಾಸ್ತಿ ಬೇಕಾಗ್ತದೆ. ಉಪ್ಪು ನೋಡಿಕೊಂಡು ಹಾಕ್ಕೋಬೇಕು. ಸ್ವಲ್ಪ ಹೊತ್ತು ಇದನ್ನು ಬಿಸಿ ಕುದಿಲಿಕ್ಕೆ ಇಡುವ. ಈಗ ಒಂದು ಒಗ್ಗರಣೆ ರೆಡಿ ಮಾಡ್ಕೊಳ್ತೇನೆ. ಮೊದಲಿಗೆ ಸ್ವಲ್ಪ ಎಣ್ಣೆ ಹಾಕಿ ತೊಗೊಂಡಿದ್ದೇನೆ. ಒಂದು 3 ಸ್ಪೂನ್ ಎಣ್ಣೆ, ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೇನೆ. ಸ್ಟವ್ ಮೇಲೆ ಇಟ್ಕೊಂಡೆ. ಎಣ್ಣೆ ಬಿಸಿ ಆಗುವಾಗ ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ಬೇಕು. ಒಂದು 4 ಹೆಸರು ಬೆಳ್ಳುಳ್ಳಿ ತೊಗೊಂಡಿದ್ದೇನೆ. ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೇನೆ. ಸ್ವಲ್ಪ ಸಾಸಿವೆ ಹಾಕ್ಕೊಳ್ತಾ ಇದ್ದೇನೆ. 1 ಸ್ಪೂನಷ್ಟು ಹಾಕ್ಕೊಂಡಿದ್ದೇನೆ. ಸ್ವಲ್ಪ ಕರಿಬೇವಿನ ಎಲೆ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಒಂದು ಒಣಮೆಣಸಿನ್ಕಾಯಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ತರಕಾರಿ ಸಾರಿಗೆ ಈ ಥರದ ಒಗ್ಗರಣೆ ತುಂಬ ಟೇಸ್ಟಿಯಾಗಿರ್ತದೆ. ಸಾಂಬಾರು ಕುದೀತಾ ಇದೆ. ಈಗ ಒಂದು ಸಣ್ಣ ತುಂಡು ಬೆಲ್ಲವನ್ನು ಇದಕ್ಕೆ ಹಾಕ್ಕೊಳ್ತೇನೆ. ಸಾಂಬಾರು ಕುದೀತಾ ಇದೆ. ಈಗ ಈ ಒಗ್ಗರಣೆಯನ್ನು ಉರಿ ಸಣ್ಣದು ಮಾಡಿಟ್ಟಿದ್ದೇನೆ, ಹಾಕ್ಕೊಳ್ತಾ ಇದ್ದೇನೆ. ಸ್ವಲ್ಪ ಹೊತ್ತು ಮುಚ್ಚಿಡುವ. ಸ್ಟವ್ ಆಫ್ ಮಾಡ್ಕೊಳ್ತೇನೆ. ಸೋರೆಕಾಯಿ ಸಾರನ್ನು ಚಪಾತಿ ಜೊತೆಯಲ್ಲಿ ಸವಿಲಿಕ್ಕೆ ಸಿದ್ಧ ಮಾಡಿಟ್ಟಿದ್ದೇನೆ. ನಾನು ಮಾಡಿದ ಈ ಸೋರೆಕಾಯಿ ಸಾರಿನ ರೆಸಿಪಿ ನಿಮಗೆ ಇಷ್ಟ ಆಯಿತಂದರೆ ಒಂದು ಲೈಕ್ ಕೊಡಿ, ಹಾಗೆ ಫ್ರೆಂಡ್ಸಿಗೆ ಶೇರ್ ಮಾಡಿ ಅಂತ ಹೇಳ್ತಾ thank you watching for my videos. Thank you.